ಆನೆ ಬರಬಲ್ಲಿ ಗಾಯ್ಸ್ ಹಿಂಗೆ ಕಿಬಿಕ್ ಪೂಜೆ.
ದಾದ ಟೆಂಪಲ್ ಶ್ರೀ ಬಸವೇಶ್ವರ ಸ್ವಾಮಿ ಹಾಗೂ ವೀರ ಭದ್ರ.
ಮಾತೆರೆಗ್ಲಾ ಗುಡ್ ಮಾರ್ನಿಂಗ್. ಸೊ ಇಂಕ್ಲೆಗಿನಿ ಬ್ರೇಕ್ಫಾಸ್ಟ್ಗ್ ಚಿತ್ರಾನ್ನ ಬೊಕ್ಕ ಗೋಬಿ ಮಂಚೂರಿ. ಸೊ ಮಾಮ ಮಾಮನ ಸ್ಪೆಷಲ್ ಇನಿ ಎಂಕ್ಲೆಗ್ ಗೋಬಿ ಮಂಚೂರಿ. ಅಂಚ ಒಂತೆ ಫ್ಲವರ್ ಒರಿದಿತ್ತುಂಡು, ಐಟ್ ಎಂಕ್ಲು ಗೋಬಿ ಮಂಚೂರಿ ಮಲ್ತೆರ್ ಎಂಕ್ಲೆಗ್. ಸೊ ಮಸ್ತ್ ಟೇಸ್ಟಿ ಆದಿತ್ತುಂಡು ತಿನರ. ಸೊ ಮುಲ್ಪ ದಾದ ಪಂಡ ಎನ್ನ ಫ್ರೆಂಡ್ನ free face pack. ಸೊ ಏರೆಗಾಂಡಲ ಫೇಸ್ ಪ್ಯಾಕ್ ಮಲ್ಪೊಡಿತ್ತುಂಡ ಪನ್ಲೆ, ಕಾಂಟ್ಯಾಕ್ಟ್ ಮಲ್ಪುಲೆ ಎನ್ನ ಫ್ರೆಂಡ್ನ್. ಸೊ ಫೈನಲ್ ಅದು ಫೇಸ್ ಪ್ಯಾಕ್ ಅವನ್ ಬತ್ತುಂಡು ಇಂಚಲ ಸದ್ಯಗ್.
Hey guys, welcome back to my YouTube channel. So ನಮ್ಮ ಇತ್ತ ಅಂಗನ ಸಕಲೇಶ್ಪುರಡ್ ಅಂಗನವಾಡಿಗೆ ಪೋಂದಿಲ್ಲ. ದಾದಾಪುರ ಅಂಗನವಾಡಿ ದಾಯ ಕೊರ್ಪುನ ಪೋಪುಂದೆ. ಸೊ ಅಕ್ಕ ಮೇರೆ ನೀ ಬಾಯ್ಕೆ ಆಯ್ನ ಅಕ್ಕ ಮೇರೆ. ಸೊ ಮೇರೆಗ್ ರೇಷನ್ ಪೂರ ತಿಕ್ಕೊಂಡು ಅಂಗನವಾಡಿ. ಅಂಚೆಂಕ್ಲು ಇತ್ತ ಅಂಗನವಾಡಿಗೆ ಪೋಂದಿಲ್ಲ. ಯಾನ್ ಎನ್ನ ಫ್ರೆಂಡ್ ಅಂಚೆತೆ ರೈಲ್ವೆ ಟ್ರ್ಯಾಕ್ ಪೋಡೊಂದಿಲ್ಲ, ರೈಲ್ ಬರೋದುಂಡು.
ಸೊ ಅಂಚೆನೆ ಪೊಸತಾದ ಎನ್ನ ವೀಡಿಯೋಸ್ ತೂವೊಂದಿಪ್ಪುನಕುಲು ಸಬ್ಸ್ಕ್ರೈಬ್ ಆದಿತ್ತಿಜರ್ನ ಬೇಗ ಪೋ ಸಬ್ಸ್ಕ್ರೈಬ್ ಆಲೆ. ಅಂಚ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ.
ಫುಲ್ ಕಾಡು ಕಾಡು.
ದಾದೆಯ ಪಟ ಪಟ
ನೆಟತ್ ರೈಲ್ವೆ ಟ್ರ್ಯಾಕ್ ಕುಕ್ಕು ನಾವು ನಿಕಲ್ ನೆಟ್ಟೆ ಪೋತುನೆ, ಎಂಕಲ್ ಬೈದು ನಾನು ನೆಟ್ಟೆ ಬೇತೆ ಬೇತೆ ಕಡೆ.
ಏನಾನ ಒಂದು ಎರ್ಮೆ.
ಇನ್ನು ಉಗುರು.
ಉಗುರತ್ತ ಅಂಚ ತೋಜಿಲ್ಲ ಒಟ್ಟು.
ಗಾಯ್ಸ್, ಗಾಳಿಜಿ.
ಬೊಕ್ಕ ತಿಕ್ಕ ಗಾಯ್ಸ್.
ಬಾಬಾ.
ಅಲ್ಪ ವಿಡಿಯೋ ಟ್ರಕ್ಕಿಂಗ್ ಪೋಂದುಲ್ಲ ತುಲೆ, ಇಂಚ ಉಂಡು ಪ್ಲೇಸ್.
ಉಂದೆನ್ ಪಾಡೊಂದು ಯಾರು?
ಎಂಜಿನ ದಾದ ಟೆಂಪಲ್ ಶ್ರೀ ಬಸವೇಶ್ವರ ಸ್ವಾಮಿ ಹಾಗೂ ವೀರ ಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ದೇವಸ್ಥಾನ ಒಂಜಿ ಉಂಡು ತುಲೆ.
ಅಲ್ಲ, ಅವೆನ್ ತೋಜ್ಪಾವ್ಯ ಎಂಕ್ಲಿತ್ತೆ ಹಸಿಡೆ.
ಓಲ್. ಹಳಸುಳಿಗೆ ಎಂಕ್ಲಿತ್ತೆ ದೂರ ಹೋಗ್ನ.
ಹಸಿಡೆ.
ಹಸಿ ಹಸಡೆ.
ಹಾ, ಹಸಡೆ.
ತೋಜುಂಡು, ಶೋಕ್ ತೋಜುಂಡೆ, ಶೋಕ್ ತೋಜುಂಡ.
ಯಾಲ ಶೋಕ್ ತೋಜುವೆನೆ, ಶೋಕ್ ತೋಜುವೆನೆ ಕಿವಿಕ್ ದಿವೊಂದ.
ಕೆಬಿಕ್ ಪೂದಿ ಒಂದ.
ಬೊಕ್ಕ ನನರ ನಿಕ್ಲು ವಾಯ್ಸ್ ಮನ್ಪರತೆ.
ಅವು ವಾಯ್ಸ್ ಒಂದೊಂದು ಸರ್ತಿ ಇಂಚ ಕಿರಿಕಿರಿ ಇತ್ತು ಪೂರ. ಸೈಲೆಂಟ್.
ಎಣ್ಣೆ ಪಾಡ್ದೆ ಮೊಬೈಲ್ ಫೋನ್ ಮಾರೆ, ಇಂಚ ಕಿವಿ ತುದಿ ಕಿವಿ ತುಲಿ ಏತೆ.
ಮುಲ್ಪ ಒಂಥರ ಪ್ಲೇಸ್ ಸೋಕುಂಡು. ಲೈಟ್ ಕಾಯಿ.
ಸೊ ಉಂದು ಚಕ್ಕೊತ್ತದ ಮರ, ನೆಟ್ಟ್ ಚಕ್ಕೊತ್ತ ಆತುಂಡು ಕಾಯಿ. ಸೊ ಎಂಕ್ಲು ಫೈನಲ್ ಆದ್ ಅಂಗನವಾಡಿಗ್ ರೀಚ್ ಆವೊಂದು ಬತ್ತ. ಸೊ ಮುಲ್ಪ ತೋಜುಂಡತೆ ಉಂದುವೇ ಅಂಗನವಾಡಿ.
ಸಣ್ಣ ಮುಂಚಿ. ಅದ ಶೋಕತೆ ನೆಟ್ ಒಂಥರ. ಅಂಗನವಾಡಿಗೆ ರೀಚ್ ಆಯ.
ಒಂಥರ ಡಿಫ್ರೆಂಟ್ ಉಂಡೈತೆ ರೋಮಪುರ.
ಕಾರ್ ಮುಟ್ಟಲುಂಡು.
ಅಂದು ನಮಿತ್ತೆ ಇಲ್ಲಗ್ ಪೋವೊಂದುಲ್ಲ ರೋಡುಡು ಮಸ್ತ್ ದುಂಬು ಬೇತೆ. ಅಯ್ಯ ಚನಿರ್ತನ ಬಲ್ತಿನ.
ಸೊ ಮುಲ್ಪ ದಾದ ಪಂಡ ಉಂದೊಂಜಿ ನಕ್ಷತ್ರ ಪೂ ಪಂಡುದು. ಉಂದು ಎಂಕಲ್ನ ಊರುಡು ನಕ್ಷತ್ರ ಪೂ ಪನ್ಪ. ಸೊ ನೆಕ್ಕ್ ಬಳ್ಳಿ ಬಳ್ಳಿ ಉಂಡತೆ, ಅವು ಬಳ್ಳಿ ಹಾರ್ಟ್ ಶೇಪ್ ಡ್ ಪಾಡ್ ಪಂದ್ ನೆಕ್ಕ್ ಡಿಸೈನ್ ಮಲ್ತಿತ್ತೆರ್. ಸೊ ಮುಲ್ಪ ತೂವೊಲಿ. ಅಂಚನೆ ವಿಡಿಯೋ ಇಷ್ಟ ಆದಿತ್ತ್ಂಡ ಒಂಜಿ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಸೊ ಸಬ್ಸ್ಕ್ರೈಬ್ ಆದಿತ್ತಿಜರ್ನ ಬೇಗ ಪೋ ಸಬ್ಸ್ಕ್ರೈಬ್ ಆಲೆ. Bye bye.